ನಿಮಗೆ ಕಾರನ್ನು ಪರ್ಚೇಸ್ ಮಾಡ್ತೀವಿ, ನಮಗೆ ಕಾರ್ಗಳು ಬೇಕು ಅಂತ ಹೇಳಿದ್ರೆ ಒಳ್ಳೆಯ ಕಂಡೀಷನ್ ಇರುವಂಥ ಕಾರ್ಗಳು ನಮ್ಮಲ್ಲಿ ಲಭ್ಯ ಇದೆ. ನಿಮಗೆ ಆಟೋ ರಿಕ್ಷಾನೇ ಬೇಕು, ವ್ಯಾಪಾರ ಅಥವಾ ನಾವು ಬಾಡಿಗೆ ಮಾಡಿ ಜೀವನ ಸಾಗಿಸ್ತೇವೆ ಅಂತ ಹೇಳಿದ್ರೆ ಆಟೋ ರಿಕ್ಷಾಗಳಿದೆ, ಟೆಂಪೋ ಟ್ರಾವೆಲರ್ಗಳಿದೆ, ಲಾರಿಗಳಿದೆ, ಟೂ ವೀಲರ್ಗಳು ಬೇಕು ಅಂತ ಹೇಳಿದ್ರೆ ಟೂ ವೀಲರ್ಗಳಿದೆ. ಎಲ್ರಿಗೂ ನಮಸ್ಕಾರ. ನನ್ನ ಜೊತೆಗೆ ಶ್ರೀಯುತ ಆಸ್ಟಿನ್ ಸರ್ ಅವರಿದ್ದಾರೆ.
ನಮಸ್ಕಾರ.
ಶ್ರೀರಾಮ್ ಆಟೋಮಾಲ್ ಇಂಡಿಯಾ ಲಿಮಿಟೆಡ್ನ ಸುರತ್ಕಲ್ ಇಲ್ಲಿಯ ಮ್ಯಾನೇಜರ್. ಸೊ ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ಕಾರ, ಚೆನ್ನಾಗಿದ್ದೀವಿ.
ಓಕೆ, ಎಲ್ರಿಗೂ ಕೂಡ ವೆಹಿಕಲ್ ಕೊಡ್ತಾ ಇದ್ದೀರಿ, ಕಾರ್ ಕೊಡ್ತಾ ಇದ್ದೀರಿ, ಲಾರಿ ಕೊಡ್ತಾ ಇದ್ದೀರಿ, ಟೂ ವೀಲರ್ ಕೊಡ್ತಾ ಇದ್ದೀರಿ. ಎಲ್ರಿಗೂ ಕೂಡ ಹೊಸ ಹೊಸ ವೆಹಿಕಲ್ಸ್ ತೆಗೆದುಕೊಳ್ಳೋ ಕ್ರೇಜ್ ಇರೋದಿಲ್ಲ, ಸುಮ್ಮನೆ ದುಡ್ಡನ್ನು ವೇಸ್ಟ್ ಮಾಡ್ತೀವಿ ಅಂತ ಹೇಳುವಂತ ಥಿಂಕಿಂಗ್ ಕೂಡ ಇರುತ್ತೆ.
ಹೌದು, ಎಕ್ಸಾಕ್ಟ್ಲಿ
ಹಾಗಿರುವಾಗ ಶ್ರೀರಾಮ್ ಆಟೋಮಾಲ್ ಎಲ್ರಿಗೂ ಎಲ್ಲ ರೀತಿಯಲ್ಲಿ ಅವ್ರಿಗೆ ಇಷ್ಟವಾಗಿರುವಂತ ವೆಹಿಕಲ್ಸ್ ಅನ್ನು ಕೊಡ್ತಾ ಇದೆ.
ಎಕ್ಸಾಕ್ಟ್ಲಿ,
ಸೊ ಬೇರೆ ಬೇರೆ ಕಡೆಗಳಿಂದ ಇರುವಂತ ವೆಹಿಕಲ್ಸ್ ಗಳನ್ನ ತಂದು ಈ ಪ್ಲಾಟ್ಫಾರ್ಮ್ ಅಲ್ಲಿ ಇಟ್ಟು ಗ್ರಾಹಕರಿಗೆ ಕೊಡುವಂತ ಕೆಲಸ ಮಾಡ್ತಾ ಇದೆ.
ಹೌದು
ಸೊ ನಿಮ್ಮಲ್ಲೂ ಏನಾದರೂ ವೆಹಿಕಲ್ಸ್ ಇದೆ ಅಂತ ಹೇಳಿದ್ರೆ, ನಿಮಗೆ ಅದನ್ನು ಮಾರಾಟ ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ, ಶ್ರೀರಾಮ್ ಆಟೋಮಾಲ್ ಇಂಡಿಯಾ ಲಿಮಿಟೆಡ್ ಏನ್ ಮಾಡ್ತಾ ಇದೆ, ನಿಮ್ಮ ವೆಹಿಕಲ್ಸ್ ಅನ್ನು ಕೂಡ ತಂದು ಇಲ್ಲಿ ಇಡಬಹುದು, ಬೇಕಾದವರಿಗೆ ಸೇಲ್ ಮಾಡ್ತಾರೆ. ಈ ರೀತಿಯ ಪ್ಲಾಟ್ಫಾರ್ಮ್ ಅನ್ನ ಕೊಡ್ತಿರ್ತಕ್ಕಂಥ ಮಂಗಳೂರಿನ ಏಕೈಕ ಸಂಸ್ಥೆಯೇ ಶ್ರೀರಾಮ್ ಆಟೋಮಾಲ್. ಅದಕ್ಕೋಸ್ಕರ ಇವತ್ತು ಮತ್ತಷ್ಟು ನಿಮಗೆ ಬೇಕಾಗಿರುವಂತಹ ವೆಹಿಕಲ್ಸ್ ಗಳ ಪರಿಚಯವನ್ನ ಮಾಡೋದಕ್ಕೆ ಇಲ್ಲಿಗೆ ಬಂದಿದ್ದೇವೆ. ಸರ್ ಇವತ್ತು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಸರ್ ಹೇಗಿದೆ ಸರ್? ಇದು ಮೂರನೇ ಬಾರಿ ಬಂದು ವಿಡಿಯೋ ಮಾಡ್ತಿರೋದು ನಾನು.
ಹೌದೌದು. ಇಲ್ಲ, ತುಂಬ ಚೆನ್ನಾಗಿತ್ತು. ನಮ್ಗಂದರೆ ಮುಖ್ಯವಾಗಿ ಎಲ್ಲ ಗ್ರಾಹಕರಿಗೆ ನಮ್ಮ ಈ ಸರ್ವಿಸ್ ಗೊತ್ತಾಗಬೇಕು.
ಹಾ ಹೌದು,
This is the main aim.
ಹಾ
ಇಂಡಿಯಾದಲ್ಲಿ ಸಾಧಾರಣ 130+ ಆಟೋ ಮಾಲ್ಗಳು ಇದ್ದಾವೆ ಪ್ಯಾನ್ ಇಂಡಿಯಾ ಲೆಕ್ಕದಲ್ಲಿ.
ಹಾ ಓಕೆ, ಹಾ
ಸೊ ಶ್ರೀರಾಮ್ ಫೈನಾನ್ಸ್ ಕಂಪನಿಯ ಗ್ರೂಪ್ ಇದು.
ಓಕೆ,
ಸೊ ಸೇಮ್ ನಮ್ಮ ಫೈನಾನ್ಸ್ ಕೂಡ ಸಿಗುತ್ತೆ. ಸೊ ವೆಹಿಕಲ್ಸನ್ನು ಇಲ್ಲಿ ನಾವು ಈ ಯಾರ್ಡಲ್ಲಿ ಮಾರಾಟಕ್ಕೆ ಇಟ್ಟಿರ್ತೀವಿ. ಬೇರೆ ಬೇರೆ ಸಂಸ್ಥೆಯ, ಈ ಫೈನಾನ್ಸ್ ಸಂಸ್ಥೆಯ ಬ್ಯಾಂಕಿನ ವೆಹಿಕಲ್ಗಳು ಕೂಡ ಇಲ್ಲಿರ್ತವೆ.
ಹಾ ಇರ್ತವೆ, ಓಕೆ,
ಹಾಗೆ ನಿಮಗೂ ಕೂಡ ನಿಮಗೆ ಕಾರ್ ಏನಾದರೂ ಮಾರಬೇಕು ಅಂತ ಹೇಳಿದರೆ ನಮ್ಮ ಪ್ಲ್ಯಾಟ್ಫಾರ್ಮನ್ನು ಯೂಸ್ ಮಾಡ್ಕೋಬೋದು, ಪರ್ಚೇಸು ಮಾಡ್ಕೋಬೋದು.
ಮಾಡ್ಕೊಳ್ಬೋದು, ಓಕೆ,
ಈ ಪ್ಲ್ಯಾಟ್ಫಾರ್ಮನ್ನು ಯೂಸ್ ಮಾಡಿ ಮಾರಾಟನೂ ಮಾಡ್ಬೋದು.
ಮಾರಾಟನೂ ಮಾಡ್ಬೋದು, ಓಕೆ, ಅಂತ ಒಂದು ಅವಕಾಶ,
ಸೊ ನಿಮಗೆ ಆವಾಗ ಎಕ್ಸಾಕ್ಟ್ ನಿಮ್ಮ ಬೆಲೆ ಸಿಕ್ಕುತ್ತೆ ಒಂದು.
ಓಕೆ,
ಪ್ಲಸ್ ಕಡಿಮೆಗೂ ಕೂಡ ದರದಲ್ಲಿ ನಿಮಗೆ ನಮ್ಮ ವೆಹಿಕಲ್ಗಳು ಇಲ್ಲಿ ಸಿಗ್ತವೆ.
ಹಾ ಓಕೆ,
ಒಂದು ನಾವು as it is where it is ಕಂಡೀಷನಲ್ಲಿ ಕೊಡುವಂಥದ್ದು.
ಹಾ
ಗಾಡಿಗಳನ್ನು ಕಸ್ಟಮರ್ ಈಗ ರೆಗ್ಯುಲರ್ ಆಗಿ ಬರ್ತಾರೆ, ಗಾಡಿ ನೋಡ್ತಾರೆ, ತೊಗೊಂಡು ಹೋಗ್ತಾರೆ.
ಹಾ
ಈವನ್ ಸಾಲ ಸೌಲಭ್ಯ ಕೂಡ ನಮ್ಮ ಸಂಸ್ಥೆಯಿಂದನೇ ಕೊಡ್ತೇವೆ.
ಇಲ್ಲೇ ಇದೆ, ಕೊಡ್ತಾ ಇದ್ದಾರೆ, ಓಕೆ,
ವೆರಿ ಈಸಿ ಡಾಕ್ಯುಮೆಂಟೇಷನ್ ಎಲ್ಲ ಶ್ರೀರಾಮ್ ಫೈನಾನ್ಸಲ್ಲಿ.
ಹಾ
ಸೊ ಅದೊಂದು ತುಂಬ ಉಪಯೋಗ ಆಗುತ್ತೆ ಕಸ್ಟಮರ್ಗಳಿಗೆ.
ನಿಜ ನಿಜ ಸರ್, ನಿಜ.
ಬ್ಯಾಂಕಲ್ಲೆಲ್ಲ there will be certain criteria, ಇಲ್ಲಿ ನಮ್ಮದು ತುಂಬ ರಿಲ್ಯಾಕ್ಸ್ಡ್ ಕ್ರೈಟೀರಿಯಾ ಇರುತ್ತೆ.
ಓಕೆ,
ಸೊ ಹಾಗಾಗಿ ಗ್ರಾಹಕರು ಅದನ್ನು ಉಪಯೋಗಿಸ್ಕೋಬೋದು.
ಉಪಯೋಗಿಸ್ಕೊಳ್ಬೋದು. ನೀವು ನಿರೀಕ್ಷೆಯನ್ನು ಮಾಡಿರ್ಲಿಕ್ಕಿಲ್ಲ ಇಷ್ಟು ಕಡಿಮೆ ರೇಟಿಂದ ಇಲ್ಲಿ ಪ್ರಾರಂಭ ಆಗುತ್ತೆ ಅಂತ.
ಹೌದು,
ಇದೆಷ್ಟು ಸ್ಟಾರ್ಟ್ ಆಗ್ಬೋದು ಸರ್ ರೇಟು?
ಇದೊಂದು 2-2.5 ಲ್ಯಾಕ್ಸಿಂದ ಸ್ಟಾರ್ಟ್ ಆಗ್ಬೋದು ನಿಮಗೆ.
ಸ್ಟಾರ್ಟ್ ಆಗ್ಬೋದು.
ಸ್ಟಾರ್ಟ್ ಆಗಲಿಕ್ಕೆ ನೋಡಿ, ಗಾಡಿಗಳು ಇವನ್ 1.5 lakh, 1 lakh, so ಕಡಿಮೆ ಬೆಲೆಯಿಂದನೂ ಸಿಗ್ತವೆ.
ಹಾಂ ಹಾಂ ಓಕೆ,
ಕೆಲವೊಂದು depends on that model, variant, ಅದ್ರ ಪ್ರಕಾರ ನಿಮಗೆ ಬೆಲೆ ಇದು ಇರುತ್ತೆ.
ಹಾಂ, ಹೆಚ್ಚಾಗ್ತಾ ಹೋಗುತ್ತೆ. ಆದರೆ
But end of the day ಎಲ್ಲಿ ಮಾರ್ಕೆಟ್ ಪ್ರೈಸಿಗೆ ನೀವು ಕಂಪೇರ್ ಮಾಡಿದರೆ it will be less here, ಕಡಿಮೆ ಇರುತ್ತೆ ಒಂದು.
less. Correct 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 correct.
ಆಮೇಲೆ ಕಸ್ಟಮರ್ ಗ್ರಾಹಕರು ಬಂದರೆ ಈ ಸತಿ ಅವರಿಗೆ ಪಸಂದಾಗಿದ್ದ ವೆಹಿಕಲ್ ಸಿಗಲಿಲ್ಲ ಅಂದರೆ ಇನ್ನೊಂದು ಸತಿ ಬರ್ಬೋದು.
ಹ್ಞೂ ಹಾಂ, ಬರ್ಬೋದು ಬರ್ಬೋದು. ಓಕೆ, ಹಾಂ,
ಇದು ಒಂದು ಸೈಕಲ್ ಬರ್ತಾ ಇರುತ್ತೆ, ಗಾಡಿ ಹೋಗ್ತಾ ಇರುತ್ತೆ.
ಓಕೆ,
ಇದು ಒಂದು ಸೈಕಲ್. ಅದನ್ನು ಈಗ ಬರಲಿಲ್ಲ, ಈ ಸತಿ ಸಿಗಲಿಲ್ಲ ಅಂತ ಹೇಳಿದರೆ they can come. ಇಲ್ಲೇ ನಮಗೆ ನಂಬರ್ ಕೊಟ್ಟರೆ ಅವ್ರಿಗೆ ಲಿಸ್ಟ್ ಕಳಿಸ್ತಾರೆ.
ಹಾಂ, ಓಕೆ,
ಇಲ್ಲಿ ಸಾಧಾರಣ ಒಂದು 500 ಗಾಡಿ ಇದ್ದಾವೆ.
ಹಾಂ
ಬಟ್ ಎಲ್ಲ ವೆಹಿಕಲ್ ಈ ನಮ್ಮ ಇದರಲ್ಲಿ ಇರಲ್ಲ, ಈ ಆಕ್ಷನಲ್ಲಿ ಇರಲ್ಲ.
ಹಾಂ, ಇರಲ್ಲ,
ಸೊ ಅಲ್ಲಿ ಯಾವುದು ಎಲ್ಲ ಇದಾಗಿರುತ್ತೆ ಡಾಕ್ಯುಮೆಂಟೇಷನ್ ಅಂಥದ್ದು ನಾವು ಹಾಕಿರ್ತೇವೆ.
ಹಾಕಿರ್ತೀರ. ಓಕೆ, ಹಾಂ,
ನಂತರ ನೆಕ್ಸ್ಟ್ ಆಕ್ಷನಲ್ಲಿ ಪುನಃ ಬರುತ್ತೆ. ಹಾಗೆ ಟೂ ವೀಲರ್ಸ್ ಇರಲಿ, ಎಲ್ಲ ಗಾಡಿಗಳು ನಿಮಗೆ ಯಾವುದೇ ಮಿಷಿನರಿ ಇರಲಿ, ಎಲ್ಲವೂ ಸಿಗುತ್ತೆ.
ಓಕೆ, ಹಾಂ ಹಾಂ ಹಾಂ, ಎಲ್ಲ ಸಿಗುತ್ತೆ.
ಬಿಡ್ಡಿಂಗ್ ಆಗುತ್ತೆ.
ಹಾಂ,
ಬಿಡ್ಡಿಂಗ್ ನೀವು ನೋಡಲಿಕ್ಕೆ ಒಂದು ಚೆನ್ನಾಗಿರುತ್ತೆ.
ಹ್ಞೂ,
ಅದು ಒಂದು ಟೈಪ್ ಆಫ್ ಒಂದು ಒಳ್ಳೆ ಒಂದು ಇಂಟ್ರೆಸ್ಟಿಂಗ್ ಇದು ಆಕ್ಷನ್ ಆಗೋ ರೀತಿ.
ಹೌದು ಹೌದು. ಓಕೆ,
ಇದು ಪ್ರೊಫೆಷನಲಿ ಶ್ರೀರಾಮ್ ಆಟೋಮಾಲ್ ಮಾತ್ರ ಮಾಡ್ತಕ್ಕಂಥದ್ದು, ಯಾರೂ ಈ ಥರ ಮಾಡಲಿಕ್ಕಿಲ್ಲ.
ಮಾಡ್ತಕ್ಕಂಥದ್ದು. ಓಕೆ, ಅಲ್ಲ, ಹೌದು.
ಸೊ ಅದು ಬಂದು ನೀವು ನೋಡಬೇಕು, ಆ bidding ಯಾವ ಥರ ಆಗುತ್ತೆ.
Okay ಓಕೆ
ಇದು ನೋಡಿದರೆ ಅದರದ್ದು ಮಜಾನೇ ಬೇರೆ.
ಓಕೆ
ಪ್ರತಿ ಗುರುವಾರ ಆಕ್ಷನ್ ಮಾಡ್ತೇವೆ.
ಓಕೆ,
ಮುಂಚೆ ಮಂಗಳವಾರ ಮಾಡ್ತಾಯಿದ್ವಿ, ಈಗ ಪ್ರತಿ ಗುರುವಾರ ನಾವು ಮಾಡ್ತೇವೆ.
ಹಾಂ, ಓಕೆ
9:30ಗೆ ನಾವು ಟೋಕನ್ ಇಶ್ಯೂ ಮಾಡ್ತೇವೆ.
ಓಕೆ
20,120 ನಮ್ಮ ರೀಫಂಡಬಲ್ ಡಿಪಾಸಿಟ್ ಹಾಕಲಿಕ್ಕೆ. ಗಾಡಿ ಆಗಲಿಲ್ಲ ಅಂದರೆ ಅದನ್ನು ವಾಪಸ್ ಕೊಡ್ತೀವಿ.
ಓಕೆ,
ರಿಜಿಸ್ಟ್ರೇಷನ್ ಫೀಸ್ ಮಾತ್ರ ಕಟ್ಟಾಗುತ್ತೆ ಅದರಲ್ಲಿ, 120 ರುಪೀಸ್.
ಹಾಂ ಹಾಂ ಹಾಂ, ಓಕೆ,
ಗಾಡಿ ಆದರೆ ನಾವು ಅದನ್ನು ಇಟ್ಕೊಳ್ತೇವೆ ಹಾಗೆ.
ಸರಿ.
ಸೊ ನಂತರ ಸಾಲ ಸೌಲಭ್ಯ ಏನು ಬೇಕಿದ್ರೂ ನಮ್ಮಲ್ಲಿ ಮಾತಾಡಿಕೊಂಡು ಫಿನಿಶ್ ಮಾಡ್ತೀವಿ.
ಸುರತ್ಕಲ್ಲಿನ HP petrol ಪಂಪಿನ ಹಿಂಭಾಗದಲ್ಲಿರುವಂಥ ಭಾರತ್ ಆಟೋಮಾಲ್ಗೆ ಬಂದರೆ ನಿಮಗೆ ಬೇಕಾಗಿರುವಂತಹ ಕಾರನ್ನ, ನಿಮಗೆ ಬೇಕಾಗಿರುವಂತಹ ವೆಹಿಕಲ್ಸ್ ಅನ್ನ ಧಾರಾಳವಾಗಿ ಕೊಂಡೊಯ್ಬೋದು.
ಶ್ರೀರಾಮ್
ಬ್ಯಾಂಕಿಗೆ ಹೋಗಿ ಸಾಲ ಮಾಡಬೇಡಿ. ಆ ಸಾಲ ಸೌಲಭ್ಯಗಳನ್ನ ಕೂಡ ನಿಮಗೆ ಬೇಕು ಅಂತ ಹೇಳಿದ್ರೆ ಇಲ್ಲೇ ಕೊಡ್ತಾರೆ. ಕ್ಯಾಶ್ ತಗೊಂಡು ಬಂದ್ರೆ ನಿಮಗೆ ಇನ್ನಷ್ಟು ಈಸಿ ಪಡ್ಕೊಂಡು ಹೋಗೋದೆ ಅಲ್ವಾ ಸರ್?
ಹೇಗೂ ಆಗುತ್ತೆ.
ಅದೇ.
ಅವರು ಕ್ಯಾಶ್ ಬಂದು ಕೊಟ್ಟು ಆಮೇಲೆ ಕೆಲವರು ಲೋನ್ ಮಾಡ್ತಾರೆ, ನಂತರನೂ ಮಾಡ್ಕೋಬೋದು.
ಹಾ, ಓಕೆ,
ಬಟ್ ನಮ್ಮ ಶ್ರೀರಾಮ್ ಫೈನಾನ್ಸಿಂದ ನಮ್ಮದು ಎಲ್ಲ ಕಡೆ ಬ್ರಾಂಚಸ್ ಉಂಟು, ಎವ್ರಿವೇರ್.
ಎಸ್, ಓಕೆ,
ಸೊ ಅದರದ್ದು ಉಪಯೋಗ ಅವ್ರು ಪಡ್ಕೋಬೋದು.
ಪಡ್ಕೊಳ್ಬೋದಲ್ವಾ? ಓಕೆ, ಬಹಳ ಚೆನ್ನಾಗಿರೋ ಮಾಹಿತಿ ಕೊಟ್ಟಿದ್ದೀರಿ sir.
ಹೌದು.
Thank you so much sir ನಿಮಗೆ. Thank you.
So thank you.
S, ನೋಡಿ, ಕೇವಲ 1.5 ಲಕ್ಷ ರೂಪಾಯಿಗಳಿಂದ ನಿಮಗೆ ಬೇಕಾಗಿರುವಂತಹ ಕಾರ್ಗಳು ಪ್ರಾರಂಭ ಆಗುತ್ತೆ. ಸೊ ಅದು ಯಾವುದೆಲ್ಲ ಕಾರ್ಗಳು ಇವಾಗ ರೆಡಿ ಇದೆ ನಿಮಗೆ ಬೇಕು ಅಂತ ಹೇಳೋದನ್ನ ಕಾರ್ಗಳ ಮಾಹಿತಿಯನ್ನು ಫಸ್ಟ್ ಕೊಡ್ತಾ ಹೋಗ್ತೇನೆ. ನೋಡಿ, ಇದು ಹೋಂಡಾದವರ ಅಮೇಜ್ ಕಾರ್ ರೆಡಿ ಇದೆ. ಒಳ್ಳೆ ಕಂಡೀಷನ್ ಇರತಕ್ಕಂಥ ಕಾರು ನೀವು ನೋಡ್ಬೋದು ಇಲ್ಲಿ. ಹಾಗೆಯೇ ಇದರ ಪಕ್ಕಕ್ಕೆ ಬಂದ್ರೆ ಇಲ್ಲಿ ಮತ್ತೊಂದು ಕಾರ್ ನೋಡಿ, ಗ್ರ್ಯಾಂಡ್ i10 car ಇದೆ. ನಿಮ್ಗೆ ಈ ಕಲರ್ ಇಷ್ಟ ಇದ್ರೆ ಈ ಕಲರಲ್ಲಿ ಕಾರ್ ಪಡ್ಕೊಂಡು ಹೋಗ್ಬೋದು. ನಿಮ್ಮ ಕಲರ್ಗಳೆಲ್ಲ ತೋರಿಸ್ತಾ ಹೋಗ್ತೀನಿ. i20, ಹುಂಡೈಯವರ i20 car ಇದೆ ನೋಡಿ. i20 ಇಷ್ಟಪಡ್ತೀರಿ ಅಂತ ಹೇಳಿದ್ರೆ ಅದರ ಕಂಡೀಷನ್ಸ್ಗಳೆಲ್ಲ ಸೂಪರ್. ಹಾಗೆಯೇ i10, ಈ i10 ಕಾರ್ಗಳನ್ನ ಇಲ್ಲೇ ಜೋಡಿಸಿದ್ದಾರೆ ಹುಂಡೈ ಕಂಪನಿ. ಇದು ನೋಡಿ, ಇದು ಸ್ಯಾಂಟ್ರೋ. ನಿಮ್ಗೆ ಏನಾದರೂ ಸ್ಯಾಂಟ್ರೋ ಕಾರ್ ಬೇಕು ಅಂತ ಹೇಳುವಂತ ಯೋಚನೆಗಳು ನಿಮ್ಮ ಮೈಂಡಲ್ಲಿದ್ರೆ, ಸೊ ಇಷ್ಟೆಲ್ಲ ಕಾರ್ಗಳನ್ನ ನೀವು ಬಂದಾಗ ಗೇಟ್ ಹತ್ರನೇ ಜೋಡಿಸಿಟ್ಟಿದ್ದಾರೆ. ಸೊ ಕೇವಲ 1.5 ಲಕ್ಷ ರೂಪಾಯಿಂದ ಪ್ರಾರಂಭ ಆಗುತ್ತೆ ಅಂತ ಹೇಳಿದಾಗ ನೀವು ಪರ್ಚೇಸ್ ಮಾಡೋದಕ್ಕೆ ಬರಲೇಬೇಕು. ನೋಡಿ, ಉಳಿದಂತೆ ಕಾರುಗಳು ಆ ಕಡೆ ಅಷ್ಟು ತೋರಿಸಿದೆ. ಇಲ್ಲಿ ಕೂಡ ನಿಮಗೆ ಬೇಕಾಗಿರುವಂತಹ ಪ್ರತಿಯೊಂದು ಕಾರುಗಳನ್ನ ಬಹಳ ಚೆನ್ನಾಗಿ ಇಲ್ಲಿ ಜೋಡಿಸಿಟ್ಟಿದ್ದಾರೆ. ಸೊ ನೀವು ಬರೋದು, ಪರ್ಚೇಸ್ ಮಾಡೋದಕ್ಕೆ ರೆಡಿಯಾಗಿರಿ. ಅವ್ರು ಹೇಳಿರುವ ಹಾಗೆ ಲೋನ್ ಸೌಲಭ್ಯಗಳನ್ನು ಕೂಡ ಇಲ್ಲೇ ಮಾಡಿಕೊಡ್ತಾರೆ. ಇದು ಮಾರುತಿ ಸುಜುಕಿ ರಿಟ್ಸ್. ಸಾಕಷ್ಟು ಮಂದಿ ರಿಟ್ಸ್ ಅನ್ನು ವೇಟ್ ಮಾಡ್ತಾ ಇರ್ತೀರಿ, ಒಂದು ಒಳ್ಳೆ ಕಾರ್ ಅದು ನಮಗೆ ಬೇಕು ಬೇಕು ಅಂತ. ಸೊ ನೋಡಿ, ಇಷ್ಟು ಒಳ್ಳೆ ಕಂಡೀಷನ್ ಇರ್ತಕ್ಕಂಥ ರಿಟ್ಸ್ ಕಾರ್ ರೆಡಿ ಇದೆ. ಸೊ ರಿಟ್ಸ್ ಒಂದು ಎರಡು ರಿಟ್ಸ್ ಕಾರ್ಗಳು ಇವಾಗ ಇಲ್ಲೇ ಇದೆ ನೋಡಿ. ಇದು ಸೆಲೆರಿಯೋ. ನೀವು ಸೆಲೆರಿಯೋ ಇಷ್ಟಪಡ್ತೀರಿ ಅಂತ ಹೇಳಿದ್ರೆ ಸೆಲೆರಿಯೋ ಕಾರ್ ಕೂಡ ಇದೆ. ಇದು ನೋಡಿ, ಸಿಯಾಜ್ ಇದೆ. ಮಾರುತಿ ಸುಜುಕಿ ಅವರ ಸಿಯಾಜ್ ಕಾರ್ ಇದೆ. ವೆರಿ ಲೆಂತಿ ಮತ್ತೆ ಒಳ್ಳೆ ಪಿಕಪ್ ಇರುವಂತ ಕಾರು. ಬೆಲೆನೋ ಇದೆ. ಸೊ ಅದ್ರ ಜೊತೆಗೆ ನಿಮಗೆ ಶಿಫ್ಟ್ ಬೇಕಿದ್ರೆ ಶಿಫ್ಟ್ ಇದೆ ನೋಡಿ. ಎಷ್ಟು ಚೆನ್ನಾಗಿರ್ತಕ್ಕಂಥ ಶಿಫ್ಟ್. ಜಸ್ಟ್ ಅವ್ರ ಸರ್ ಜೊತೆ ನಾನು ಕೇಳಿದೆ, ಜಸ್ಟ್ 1.5 ಲ್ಯಾಕ್ ಇಂದ ಪ್ರಾರಂಭ ಆಗುತ್ತೆ ಅಂತ. ಇದಿಷ್ಟು ಅದನ್ನು ಬ್ಯಾಕ್ ಸೈಡ್ ತೋರಿಸಿದೆ ನೋಡಿ. ಫ್ರಂಟ್ ಇಂದ ನೋಡಿದ್ರೆ ಎಷ್ಟು ಚೆನ್ನಾಗಿದೆ. ಎಲ್ಲ ಕಲರ್ಗಳಾಗಿರ್ಬೋದು, ಟೈರ್ ಕಂಡೀಷನ್ಸ್ ನೋಡಿ. ನಿಮಗೆ ಟೈರ್ ನೋಡಿದ್ರೆ ಕೂಡ ಟೈರ್ ಕಂಡೀಷನ್ಸ್ಗಳು ಕೂಡ ಚೆನ್ನಾಗಿದೆ. ಇದು ಶಿಫ್ಟ್. ಇಲ್ಲಿಷ್ಟು ಶಿಫ್ಟ್ಗಳನ್ನೆಲ್ಲ ಇಲ್ಲಿ ಜೋಡಿಸಿ ಇಷ್ಟು ಚೆನ್ನಾಗಿ ಇಟ್ಟಿದ್ದಾರೆ. ಸೊ ಆ ಕಡೆಗೆ ಬರೋಣ ಬನ್ನಿ. ಇಲ್ಲಿ ಬಂದ್ರೆ ಇಲ್ಲಿ ಕೂಡ ಲಾಟ್ ಆಫ್ ಕಲೆಕ್ಷನ್ಸ್ ಇದೆ. ಇಲ್ಲಿ ನೋಡಿ ಶಿಫ್ಟು, ಆ ಕಡೆ ಶಿಫ್ಟ್ ಡಿಸೈರ್ ಇದೆ. ಅದರ ಕಡೆ ನೋಡಿ ಶಿಫ್ಟ್ಗಳೇ ಇದೆ. ಬೇರೆ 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 ಎಷ್ಟು ಕಲೆಕ್ಷನ್ ಅಲ್ಲಿ ಸ್ಕಾರ್ಪಿಯೋ ಇದೆ. ಹೀಗೆ ಎಷ್ಟು ಕಲೆಕ್ಷನ್ಸ್ ಈ ಕಡೆ ಕಾರ್ಗಳದಿದೆ ಅಂತ ಹೇಳುವಂಥದ್ದು. ನೀವು ಒಂದು ಸಲ ಬಂದು ವಿಸಿಟ್ ಮಾಡಿ. ವಿಸಿಟ್ ಮಾಡಿ ನಿಮಗೆ ರನ್ನಿಂಗ್ ಕಂಡೀಷನ್ಸ್ ಇದೆ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಅಂತ ಹೇಳಿದ್ರೆ ಮಾತ್ರ ತಗೊಳ್ಳಿ. ನೋಡಿ, ಎಲ್ಲೋ ಬೋರ್ಡ್ ಇದೆ. ನೀವೇನಾದರೂ ಡ್ರೈವಿಂಗ್ ಮಾಡಿ ಏನಾದರೂ ಇನ್ಕಮನ್ನು ಮಾಡ್ಕೊಳ್ತೀರಿ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಆಪ್ಷನ್ ಇರ್ತಕ್ಕಂಥ ಕಾರ್ಗಳು ಇಲ್ಲಿದೆ. ಸೊ ವ್ಯಾಗನರ್ ಕಾರ್ ನಿಮಗೆ ಬೇಕು ಅಂತ ಹೇಳಿದ್ರೆ ವ್ಯಾಗನರ್ ಕೂಡ ಇಲ್ಲಿ ರೆಡಿ ಇದೆ. ಹಾಗೆಯೇ ಬೇರೆ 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 ಕಂಪನಿಯ ಬೇರೆ ಬೇರೆ ಕಾರ್ಗಳಿದೆ. ನಿಮಗೆ ಶಿಫ್ಟ್ ಇಷ್ಟಪಡಿದ್ರೆ ಶಿಫ್ಟ್ ಇದೆ, ಅಥವಾ ಸ್ಕಾರ್ಪಿಯೋ ಇಷ್ಟಪಡ್ತಿದ್ರೆ ಸ್ಕಾರ್ಪಿಯೋ ಇದೆ. ನಿಮಗೆ ಮತ್ತೊಂದು ನಾನು ಹೇಳೋದು, ತಾರ್ ನಿಮಗೆ ಬೇಕು ಅಂತ ಇದ್ರೆ, you like Thar, ನಿಮಗೆ ತಾರ್ ಬೇಕಿದ್ರೆ ತಾರ್ ಕೂಡ ಇದೆ ಇಲ್ಲಿ. ಈ ತಾರನ್ನ ಪರ್ಚೇಸ್ ಮಾಡ್ತಕ್ಕಂಥ ಅವಕಾಶ ಇಲ್ಲಿದೆ. ಲೋನ್ ಕೂಡ ಇಲ್ಲೇ ಮಾಡಿ ಕೊಡ್ತಾರೆ ನೀವು ತಾರ್ ಬೇರೆ ಆಗಿದ್ರೆ. ಇದರದ್ದೊಂದು ಕಲರ್ ನೋಡಿ, ಇದರ ಒಂದು ಟೈರ್ ನೋಡಿ, ಆಫ್ ರೋಡ್ ಎಷ್ಟು ಚೆನ್ನಾಗಿದೆ ನೋಡಿ. ತಾರ್ ಇದೆ. ಹಾಗೇನೆ ಈ ಕಡೆ ನೋಡಿ ಸ್ಕಾರ್ಪಿಯೋ ಇದೆ, ಅಲ್ಲಿ ಝೈಲೋ ಇದೆ. ಸೊ ಎಲ್ಲ ವೆರೈಟಿ, ಸಾಕಷ್ಟು ವೆರೈಟಿ ಕಾರ್ಗಳು ಇಲ್ಲಿ ಸಿಗ್ತಾ ಇದೆ. ಸ್ವಲ್ಪ ಫ್ಯಾಮಿಲಿಗೆ ಸೆಟ್ ಆಗ್ತಕ್ಕಂಥ ಕಾರ್ಗಳು ನಮಗೆ ಬೇಕು ಅಂತ ಹೇಳಿದ್ರೆ ನೋಡಿ, ಮಹೀಂದ್ರದವರ XUV 500 ಇಲ್ಲಿ ರೆಡಿ ಇದೆ. ಸೊ ವೆರಿ ಲೆಂತಿ ಇದು ಕಾರ್ ಅದು. ನೋಡಿ, ಎಸ್ ಕ್ರಾಸ್ ಇದೆ, ಬಹಳ ಪವರ್ಫುಲ್ ಕಾರು. ಎಸ್ ಕ್ರಾಸ್ ರೆಡಿ ಇದೆ. ಕಲರ್ ಕೂಡ ಚೆನ್ನಾಗಿದೆ ನೋಡಿ. XUV 500 ಮತ್ತೊಂದಿದೆ ಲೆಂತಿ. ಹಾಗೆಯೇ ಸ್ಕಾರ್ಪಿಯೋ ಇದೆ. ಆ ಕಡೆ ನೋಡಿ ಎರ್ಟಿಗಾ ಇದೆ. ಸೊ ಇದೆಲ್ಲ ನೀವು ಏನಾದರೂ ಸರ್ಚ್ ಮಾಡ್ತಾ ಇದ್ರೆ, ವೆಯ್ಟ್ ಮಾಡ್ತಾ ಇದ್ರೆ, ಒಂದು ಒಳ್ಳೆ ಕಾರ್ಗಳನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಕಾಯ್ತಾ ಇದ್ರೆ ಇಲ್ಲಿ ಅವಕಾಶಗಳು ಸಾಕಷ್ಟಿದೆ. ಅದರ ಜೊತೆಯಲ್ಲಿ ನಾವು ಏನಾದರೂ ವ್ಯಾಪಾರವನ್ನೆಲ್ಲ ಮಾಡ್ತೇವೆ, ಹಣ್ಣಿನ ವ್ಯಾಪಾರವ ಅಥವಾ ಟ್ರಾನ್ಸ್ಪೋರ್ಟ್ ಬೇಕಾಗಿರುವಂತಹದ್ದು ನಾವು ಪರ್ಚೇಸ್ ಮಾಡ್ತೀವಿ, ಇಂಥ ಟೆಂಪೋ ಟ್ರಾವೆಲರ್ಗಳು ಕೂಡ ರೆಡಿ ಇದೆ. ಹಾಗೆ ಇಲ್ಲಿ ನೋಡಿ ಪಿಕಪ್ಗಳಿದೆ. ನೀವು ಪಿಕಪ್ ಪರ್ಚೇಸ್ ಮಾಡ್ತೀರಿ, ನಿಮಗೆ ಪಿಕಪ್ ಅನ್ನ ಸಾಕಷ್ಟು ಟೈಮಿಂದ ವೆಯ್ಟ್ ಮಾಡ್ತಾ ಇದ್ದೀರಿ, ಹುಡುಕ್ತಾ ಇದ್ದೀರಿ, ಪರ್ಚೇಸ್ ಮಾಡಬೇಕಂತ ಕಾಯ್ತಾ ಇದ್ದೀರಿ ಅಂತ ಹೇಳಿದ್ರೆ ಪಿಕಪ್ಗಳ ಲಾಟ್ ಆಫ್ ಕಲೆಕ್ಷನ್ಸ್ ಇಲ್ಲಿದೆ. ಅದರ ಆ ಕಡೆ ಇವಾಗ ಸಾಕಷ್ಟು ನಮ್ಮಲ್ಲಿರ್ತಕ್ಕಂಥ ಕೃಷಿ ಭೂಮಿಗಳಿಗೆ ಬೇಕಾಗಿರುವಂತಹ ಒಂದಷ್ಟು JCBಗಳನ್ನೆಲ್ಲ ಪರ್ಚೇಸ್ ಮಾಡ್ತಾ ಇರ್ತಾರೆ, ಅಥವಾ JCBಗಳನ್ನ ನಾವೇ ನಮ್ಮ ಮನೇಲಿ ಒಂದು ಇಟ್ಕೊಳ್ಳೋಣ, ನಮಗೆ ಬೇಕಾಗಿರುವಂಥ ಸಮತಟ್ಟು ಮಾಡೋದಕ್ಕೆ, ಅಥವಾ ಇನ್ನೇನು ನಮ್ಮ ತೆಂಗು ಕಂಗು ಇದರದೆಲ್ಲ ಅದರ ಬುಡವನ್ನ ಫುಲ್ ಓಪನ್ ಮಾಡಿ ಕೊಡೋದಕ್ಕೆ ಬೇಕಾಗಿ JCBಯನ್ನು ಪರ್ಚೇಸ್ ಮಾಡ್ತೀರಾ ಅಥವಾ ವ್ಯಾಪಾರ ಅಥವಾ ಅದರಲ್ಲಿ ಉದ್ಯಮದ ದೃಷ್ಟಿಯಿಂದ ಮಾಡ್ತೀರಿ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಎಷ್ಟು JCBಗಳು ರೆಡಿ ಇದೆ ನೋಡಿ. 1 2 3 4 5 5 JCBಗಳು ಇಲ್ಲಿ ರೆಡಿ ಇದೆ. ಸೊ ನೀವು JCBಯನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಬಹುದು. JCBಗೂ ಕೂಡ ಇಲ್ಲಿ ಲೋನ್ ಫೆಸಿಲಿಟಿಗಳನ್ನ ಮಾಡಿಕೊಡ್ತಾರೆ. ನಿಮ್ ಜೊತೆ ಒಂದೇ ಸಲಕ್ಕೆ ಕೊಡೋದಕ್ಕೆ ಕ್ಯಾಶ್ ಇಲ್ಲ ಅಂತ ಹೇಳಿದ್ರು ಕೂಡ ಲೋನ್ ಫೆಸಿಲಿಟಿಗಳು ಕೂಡ ಇಲ್ಲಿದೆ. JCB ಆಗಿರ್ಬೋದು, ಇಲ್ಲಿರುವ ಯಾವುದೇ ಸಣ್ಣ ಪುಟ್ಟ ವಾಹನಗಳಿಗೆ ಕೂಡ ಇಲ್ಲಿ ರೆಡಿ ಇದೆ. ಹಲೋ ಇವ್ರೆ, ನೀವು ಲಾರಿ ವೇಟಿಂಗ್, ಲಾರಿ ಪರ್ಚೇಸ್ ಮಾಡಬೇಕು ಅಂತ ಕಾಯ್ತಾ ಇದ್ದೀರಾ? ಶ್ರೀರಾಮ್ ಆಟೋಮಾಲ್ ಅಲ್ಲಿ ರೆಡಿ ಇದೆ ನೋಡಿ. ಭಾರತ್ ಬೆನ್ಸ್ ಅವರ ಲಾರಿಗಳಿದೆ ನೋಡಿ, ಅದು ಇದೆ, ಅದರ ಪಕ್ಕದಲ್ಲಿ ಈಚರ್ ಇದೆ. ಇನ್ನು ನೋಡಿ ಮತ್ತೊಂದು ಲಾರಿ ಇದೆ ನೋಡಿ ಇಲ್ಲಿ, ಯಾವುದು ಟಿಪ್ಪರ್ ಇದೆ, ಅದರ ಪಕ್ಕದಲ್ಲಿ ಮತ್ತೊಂದು ಟಿಪ್ಪರ್ಸ್ ಇದೆ. ಎಷ್ಟು ಲಾರಿಗಳಿದೆ, ಯಾವುದೋ ಒಂದು ಜಾತ್ರೆಗೆ ಬಂದಿದ್ದೀವಿ ಅಂತ ಹೇಳುವಂತ ಫೀಲ್ ನಿಮಗೆ ಆಗ್ತಾ ಇದೆಯಾ? ಖಂಡಿತವಾಗ್ಲೂ ಅಲ್ಲ. ಈ ಲಾರಿಗಳನ್ನ ಪರ್ಚೇಸ್ ಮಾಡುವಂತ ಕ್ರೇಜ್ ನಿಮಗಿದ್ರೆ ಅಥವಾ ಲಾರಿಗಳನ್ನೆಲ್ಲಾದ್ರೂ ನೀವು ಹುಡುಕ್ತಾ ಇದ್ರೆ, ಸೊ ಬೇಕಾಗಿರುವಷ್ಟು ಲಾರಿಗಳು ಇಲ್ಲಿದೆ ನೋಡಿ. 1 2 3 4 5 6 7 8, ಎಷ್ಟು ಲೆಕ್ಕ ಇಲ್ಲ, ಲೆಕ್ಕಕ್ಕೆ ಸಿಗದಷ್ಟು ಲಾರಿಗಳು ಶ್ರೀರಾಮ್ ಆಟೋಮಾಲ್ ಇಂಡಿಯಾ ಲಿಮಿಟೆಡ್ ಅಲ್ಲಿ ಸಿಗ್ತಾ ಇದೆ. ಸೊ ಬನ್ನಿ, ನಿಮಗೆ ಬೇಕಾಗಿರುವಂತಹ ಲಾರಿಗಳನ್ನ ಕೂಡ ನೀವು ಕಣ್ಣಾರೆ ನೋಡಿ ಅದನ್ನ ಚೆಕ್ ಮಾಡಿ ನಂತರ ಪರ್ಚೇಸ್ ಮಾಡಬಹುದು. ನಿಮಗೆ ಎಂಟ್ರಿ ಫ್ರೀ ಇದೆ ಇಲ್ಲಿ. ನೀವು ಎಂಟ್ರಿ ಆಗೋದಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ನೀವು ಹಣವನ್ನ ಪಾವತಿ ಮಾಡಬೇಕಾಗಿಲ್ಲ, ಟೋಕನ್ ಅನ್ನ ಮಾಡಬೇಕಾಗಿಲ್ಲ. ನೀವು ಎಂಟ್ರಿ ಫ್ರೀ ಆಗಿ ನಿಮಗೆ ಬೇಕಾಗಿರುವಂತಹ ವೆಹಿಕಲ್ಸ್ ಅನ್ನ ನೋಡಿ ನಿಮಗೆ ಇಷ್ಟ ಆದ್ರೆ ಮುಂದುವರಿಯಿರಿ. ನೋಡಿ ಕಾರಲ್ಲಿ ETS ಇದೆ, ಇಲ್ಲಿ ನೋಡಿ ಇಕೋ ಇದೆ. ಸೊ ಸಾಕಷ್ಟು ಮಂದಿಗೆ ಅದು ಪರ್ಚೇಸ್ ಮಾಡ್ತೀನಿ ಅಂತ ವೇಟಿಂಗ್ ಅಲ್ಲೆಲ್ಲ ಇರ್ತಾರೆ. ಸೊ ಕೃಷಿಗೆಲ್ಲ ಐಟಮ್ಸ್ಗಳನ್ನ ತೆಗೆದುಕೊಂಡು ಹೋಗೋದಕ್ಕೆಲ್ಲ ಒಳ್ಳೇದು. ಗ್ಲಾನ್ಸಾ ಇದೆ, ಇಲ್ಲಿ ನೋಡಿ ಇಕೋ ಸ್ಪೋರ್ಟ್ಸ್ ಇದೆ, ಆ ಕಡೆಗೆ ವ್ಯಾಗನರ್ ಇದೆ, ಅಲ್ಲಿ ಶಿಫ್ಟ್ ಇದೆ, ಶಿಫ್ಟ್ ಡಿಸೈರ್ಸ್ ಇದೆ, ಮತ್ತೆ ಅಲ್ಲಿ ನೋಡಿ ಓಮಿನಿ ಇದೆ, ರಿಕ್ಷಾಗಳಿದೆ. ನೋಡಿ ನೀವು ರಿಕ್ಷಾ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿದ್ರೆ ರಿಕ್ಷಾಗಳಿದೆ, ಆಪೆ ರಿಕ್ಷಾ ಇದೆ. ಸೊ ಏನು ವೆರೈಟಿಗಳು, ಎಷ್ಟು ಕಲೆಕ್ಷನ್ಸ್ಗಳು ಇಲ್ಲಿದೆ ನೋಡಿ. ಈ ಕಡೆ ನೋಡಿ ಟೆಂಪೋಗಳು, ನಿಮಗೆ ಯಾವ ಟೆಂಪೋಗಳು ಬೇಕಿದ್ರು ಇಲ್ಲಿದೆ, ಎಲ್ಲನೂ ಸಿಗ್ತಾ ಇದೆ. ಸೊ ಇದರ ಪಕ್ಕದಲ್ಲಿ ನೋಡಿ ಇಲ್ಲಿ ಎಲ್ಲನೂ ಕೂಡ ಚೆನ್ನಾಗಿ ಜೋಡಿಸಿಟ್ಟಿದ್ದಾರೆ. ಸೊ ಇದೆಲ್ಲನೂ ಕೂಡ ಸಿಗುತ್ತೆ. ಲಾರಿಗಳದಂತೂ ಲಾಟ್ ಆಫ್ ಕಲೆಕ್ಷನ್, ಅಲ್ಲೆಲ್ಲ ಹೋದ್ರೆ ಅಷ್ಟು ಲಾರಿಗಳು ನಮಗೆ ಸಿಗುತ್ತೆ. ಬೇರೆ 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 ಕಂಪನಿಗಳ ಲಾರಿಗಳೆಲ್ಲ ಇಲ್ಲಿ ಇದೆ. ಪ್ರತಿದಿನವೂ ಸಾಕಷ್ಟು ಮಂದಿ ಬರ್ತಾರೆ, ಪರ್ಚೇಸ್ ಮಾಡ್ತಾರೆ, ಹೋಗ್ತಾರೆ. ಆದ್ರೆ ಕೆಲವರಿಗೆ ಮಾಹಿತಿಗಳು ಗೊತ್ತಿರೋದಿಲ್ಲ ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಈ ವಿಡಿಯೋನ ಮತ್ತೊಂದು ಬಾರಿ ಮಾಡಿ ನಾನು ಹಾಕ್ತಾ ಇದ್ದೇನೆ. ನೀವು ಡೈರೆಕ್ಟಾಗಿ ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು. ತುಂಬ ನಿಮ್ಮ ಹಣದಲ್ಲೂ ಕೂಡ ಉಳಿತಾಯ ಆಗತಕ್ಕಂಥ ಸಾಧ್ಯತೆಗಳು ಇದ್ದೇ ಇದೆ. ಇಷ್ಟೆಲ್ಲ ಆದ ನಂತರ ನಿಮಗೆ ಬೇಕಾಗಿರೋದು ಟೂ ವೀಲರ್ಸ್ಗಳು. ಟೂ ವೀಲರ್ಸ್ಗಳ ಎಷ್ಟು ಕಲೆಕ್ಷನ್ಸ್ ಇದೆ ತೋರಿಸ್ತೇನೆ ಬನ್ನಿ. ನೋಡಿ ಸ್ಕೂಟರ್ಗಳನ್ನೆಲ್ಲ, ಸ್ಕೂಟಿ ಎಲ್ಲ ಪರ್ಚೇಸ್ ಮಾಡ್ತೀರಿ ಅಂತ ಹೇಳಿದ್ರೆ ನಿಮಗೆ ಒಳ್ಳೊಳ್ಳೆ ಸ್ಕೂಟಿಗಳಿಲ್ಲಿದೆ ನೋಡಿ. ಅವತ್ತು ತುಂಬಾನೇ ಇತ್ತು, ಇವಾಗ ಎಲ್ಲ ಸೇಲ್ ಆಗಿದೆ. ಅಂದ್ರೆ ನೋಡ್ತಾರೆ, ಬಂದು ಪರ್ಚೇಸ್ ಮಾಡ್ತಾರೆ, ಹೋಗ್ತಾರೆ, ಗೊತ್ತಾಗಲ್ಲ. ಅಷ್ಟು ಈಸಿಯಾಗಿ ಇಲ್ಲಿ ನಮಗೆ ಕೊಡ್ತಿರುವಾಗ ಪರ್ಚೇಸ್ ಮಾಡೋದಕ್ಕೆ ತುಂಬಾನೇ ಸುಲಭ. ಲೋನ್ ಫೆಸಿಲಿಟಿಗಳು ಕೂಡ ನೋಡಿ, ಸ್ಕೂಟಿ, ಬೈಕ್ಸ್, ಅಲ್ಲಿ ರಿಕ್ಷಾ, ಹಾಗೆ ಸಾಕಷ್ಟು ಎಲ್ಲನೂ ಕೂಡ ಇವಾಗ ರೆಡಿ ಇದೆ. ಇದು ಈ ಸಂದರ್ಭದಲ್ಲಿ ಮಾಡಿರುವಂತಹ ವಿಡಿಯೋ ನೀವು ಗುರುವಾರದ ದಿನ ಬಂದು ಇಲ್ಲಿ ನಡೀತಕ್ಕಂಥ ಬಿಡ್ಡಿಂಗ್ ಮೂಲಕ ಪರ್ಚೇಸ್ ಅನ್ನ ಮಾಡಬಹುದು. ಅವಕಾಶಗಳು ಸಾಕಷ್ಟಿದೆ. ನೋಡಿ, ನಿಮಗೆ ವೆಹಿಕಲ್ಸ್ ಅನ್ನ ಪರ್ಚೇಸ್ ಮಾಡಬೇಕು. ಇಲ್ಲಿರುವಂತಹ ಸ್ಟಾರ್ಟಿಂಗ್ ಇಂದ ಕಾರ್ ಆಗಿರ್ಬೋದು ಅಥವಾ ಮೆಷಿನರಿಗಳು ಬೇರೆ ಬೇರೆ ಇದೆ. JCB ಆಗಿರ್ಬೋದು, ಲಾರಿ ಆಗಿರ್ಬೋದು, ರಿಕ್ಷಾ ಆಗಿರ್ಬೋದು, ಟೆಂಪೋ ಟ್ರಾವೆಲರ್ ಆಗಿರ್ಬೋದು ಅಥವಾ ಟೂ ವೀಲರ್ಸ್ಗಳಾಗಿರ್ಬೋದು. ಇದು ಯಾವ್ದನ್ನಾದ್ರೂ ಪರ್ಚೇಸ್ ಮಾಡ್ತೀರಿ ಅಂತ ಹೇಳಿದ್ರೆ ನಿಮಗೆ ಒಳ್ಳೆ ಆಪರ್ಚುನಿಟಿ ಈ ಸಂದರ್ಭದಲ್ಲಿ ಭಾರತ್ ಶ್ರೀರಾಮ್ ಆಟೋಮಾಲ್ ಇಂಡಿಯಾ ಲಿಮಿಟೆಡ್ ಕೊಡ್ತಾ ಇದೆ. ಸೊ ಬನ್ನಿ, ಈ ಒಂದು ಮಾಹಿತಿಯನ್ನು ನಿಮಗೆ ಶೇರ್ ಮಾಡಿದ್ದೀನಿ. ಸೊ ಕೇವಲ 1.5 ಲಕ್ಷದಿಂದ ಪ್ರಾರಂಭ ಆಗತಕ್ಕಂತಹದ್ದು ಇದೆ. ಬೈಕ್ಗಳೆಲ್ಲ ಅದಕ್ಕಿಂತ ಕಡಿಮೆಯಿಂದಲೂ ಸ್ಟಾರ್ಟ್ ಆಗತಕ್ಕಂಥದ್ದು ನಮಗೆ ಗೊತ್ತಿದೆ. ಸೊ ಬನ್ನಿ, ಪರ್ಚೇಸ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀರಿ, ಕರೆಯನ್ನ ಮಾಡಿ ವಿಚಾರಿಸಿಕೊಂಡು ಮುಂದುವರಿಯಿರಿ. Thank you.